ಶಿವಪುರಿ ರಾಜಧಾನಿ ರಾಜ ಹಾಳ್ತಾನ, ಧರ್ಮಶೀಲ ರಾಜ ಅವರು ನಾಮ ಕರುಣ. ಹೌಹಾನ ಬಲುವಾನ ಎಲ್ಲೋ ಸಂತಾನ, ಕಾಳಿಕ ದೇವಿದು ಹಾನ್ ಭಕ್ತ ಹಾನ, ಕಾಳಿಕ ದೇವಿದು ಹಾನ್ ಭಕ್ತ ಹಾನ. ಕಠಿಣ ತಪಸ್ಸು ಮಾಡಿ ದೇವಿಗಂತಾನ, ಕೊಡುಬೇಕೆ ತಾಯಿ ನನಗ ಗಂಡು ಸಂತಾನ, ಕೊಡುಬೇಕೆ ತಾಯಿ ನನಗ ಗಂಡು ಸಂತಾನ.
ನಾ ದೇವಿ ಪ್ರಚತವಾಗಿ ತೆರೆದಾಳೋ ಕಣ್ಣ, ಏನು ಬೇಡತಿ ಬೇಡಪ್ಪ ಕೊಡುವೇನೋ ನಾನ. ಹಿಂಗಿ ಸಮ್ಮ ತಾಯಿ ನನ್ನ ಬಂಜಿತಾನ, ಕರುಣೆ ತೋರಿ ಗಂಡು ಕೂಡೆ ಸಂತಾನ, ಕರುಣೆ ತೋರಿ ಗಂಡು ಕೂಡೆ ಸಂತಾನ. ಹಾಗಲೆಂತೂ ತಾಯಿ ಕೊಟ್ಟಾಳ ವಚನ, ಮತ್ತೆ ಕೈಲಾಸದಾಗ ಹಿಡದಳ ಠಿಕಾಣ, ಮತ್ತೆ ಕೈಲಾಸದಾಗ ಹಿಡದಳ ಠಿಕಾಣ.
ಆ ರಾಜನ ರಾಣಿಗೆ ಸೆರಗು ನಿಂದ್ರೋಣ, ಮೈ ಕೈ ತುಂಬಿಕೊಂಡು ಹಾಗೆಳ ಗರ್ಭಿಣ. ಹೋಗ್ಯಾದೋ ಒಂಬತ್ತು ತಿಂಗಳ ದಿನ, ಹಡುದಾಳ ಮಗನಿಗೆ ಸೂರ್ಯನ ಕಿರಣ, ಅಡುದಾಳ ಮಗನಿಗೆ ಸೂರ್ಯನ ಕಿರಣ. ಚಂದ್ರನ ಕಳಿಯಾದೋ ಬೆಳದಿಂಗಳ ನಮೂನ, ನಡಿಸ್ಯಾರೋ ಸಂಭ್ರಮಿ ತೊಟ್ಟಿಲ ಕಾರಣ, ನಡಿಸ್ಯಾರೋ ಸಂಭ್ರಮಿ ತೊಟ್ಟಿಲ ಕಾರಣ.
ನಾ ಸುಖದೇವಂತಿಟ್ಟಾರ ಕೂಸಿನ ನಾಮ್ ಕರುಣ, ಬಾಳಿಯ ಸುಳಿ ಹೆಂಗ ಬೆಳಕತ ನಡೆದಾನ. ಯೌವನಕ ಬಂದಾನ ಸಾಲಿಗೆ ಹೋಗ್ತಾನ, ಸಾಲ್ಯಾಗ ಅಕ್ಷರ ಪಾರಂದೈತೋ ಗೆಳತಾನ, ಸಾಲ್ಯಾಗ ಅಕ್ಷರ ಪಾರಂದೈತೋ ಗೆಳತಾನ. ಪಾರನ ಹೆಸರಿತ್ತು ಅವ ಹರಿಸೇನ, ಬಿಟ್ಟು ಹಿರ್ತಿದಿಲ್ಲ ಹಾಡೋ ಗೆಳತಾನ, ಬಿಟ್ಟು ಹಿರ್ತಿದಿಲ್ಲ ಹಾಡ ಗೆಳತಾನ.
ಆ ಸಾಲಿ ಬಿಟ್ಟಿದ ಮ್ಯಾಲ ಹುಡುಗ ಹರಿಸೇನ, ಒಗಿಲಾಕ ತಾಯಿ ತಂದೆಗೆ ಹಾಸ್ರಿಯಾಗ್ತಾನ. ಸುಖದೇವ ರಾಜನು ಗೆಳೆಯಗಂತಾನ, ಹರಮಾನ್ಯಾಗ ಕುಂತು ಕುಂತು ಬೇಜಾರು ನನ್ನ, ಹರಮಾನ್ಯಾಗ ಕುಂತು ಕುಂತು ಬೇಜಾರು ನನ್ನ. ನಿನ್ನ ಸರಿ ಒಳಗಿ ಬರ್ತೀನ ಹರಿಸೇನ, ನಿನ್ನ ಇಷ್ಟ ಬಾ ಗೆಳೆಯ ಕರ್ಕೊಂಡು ಜ್ಞಾನ, ನಿನ್ನ ಇಷ್ಟ ಬಾ ಗೆಳೆಯ ಕರ್ಕೊಂಡು ಜ್ಞಾನ.
ಆ ಸೃಷ್ಟಿಯ ಸೌಂದರ್ಯ ಹವ ನೋಡೋತಾನ, ಬಟ್ಟಿ ಬಂಡಿಗೆ ಹೋಗ್ಯದ ನೋಡಕತ ನಿಂತಾನ. ಹದುರಾಗ ಒಂದಿತ್ತು ಚಲುವಿನ ಎಣ್ಣ, ತುಂಬಿದ ಯೌವನ ಗೋಧಿಯ ಬಣ್ಣ, ತುಂಬಿದ ಯೌವನ ಗೋಧಿಯ ಬಣ್ಣ. ಬೆದರಿದ ಜಿಂಕೆಯದಂಗ ಚಂಚಲ ಕಣ್ಣ, ಪುಟಿ ಪುಟ್ಟಿ ತುಂಬಿದಂಗ ಹೌಳ ಯೌವನ, ಪುಟಿ ಪುಟ್ಟಿ ತುಂಬಿದಂಗ ಹೌಳ ಯೌವನ.
ಆ ಧಡಸು ಹುಂಗರು ಕೂದಲು ಹಚ್ಚಾಳು ಪಿನ್ನ, ಒಂದೇ ಗುಲಾಬಿ ಮುಡದಳ ಮುಡಿಯಷ್ಟು ವೈನ. ಮೊದಲೇ ತೆಳುವದ ಬಟ್ಟಿ ತೊಯ್ದೋಗ್ಯವು ಪೂರ್ಣ, ಮೈ ಕೈ ಕಣದಂಗ ಮುಚ್ಚುಕೊಂಡವು ಮಾನ, ಮೈ ಕೈ ಕಣದಂಗ ಮುಚ್ಚುಕೊಂಡವು ಮಾನ. ಮುಖ ಚಲವು ರಾಜ ಅವಳಿಗೆ ನೋಡ್ತಾನ, ಮನದಾಗ ಹಂತನ ಹೌಳಿಗೆ ಹಾಗಬೇಕು ಲಗ್ಗಾಣ, ಮನದಾಗ ಹಂತನ ಹೌಳಿಗೆ ಹಾಗಬೇಕು ಲಗ್ಗಾಣ.
ಆಹಾ ಮನೆಗೆ ಬಂದು ರಾಜ ಹಾಸಿಗೆ ಹಿಡದಾನ, ಸಾಲಿಗೋಗದು ಪೂರ ಮರುತೆ ಬಿಟ್ಟಾನ. ಹಕಿನ ಚಿಂತೆಗ ಕೊರಿಗೆ ಹಾಗ್ಯಾನ ಸಣ್ಣ, ಹಣ ನೀರ ನಿಧಿ ಬಿಟ್ಟ ಪೂರ್ತಿ ಸಂಪೂರ್ಣ, ಹಣ ನೀರ ನಿಧಿ ಬಿಟ್ಟ ಪೂರ್ತಿ ಸಂಪೂರ್ಣ. ಮಗನ ಹಾಲತು ನೋಡಿ ರಾಜ ಅಂತಾನ, ಮನಸ್ಸಿನಾಗೇನಾದ ಹೇಳೋ ನನ್ನ ಮಗನ, ಮನಸ್ಸಿನಾಗೇನಾದ ಹೇಳೋ ನನ್ನ ಮಗನ.
ಆ ವೈದ್ಯರು ಬಂದು ಬಂದು ನೋಡ್ತಾರ ಹವನ, ಯಾರಿಗೇನು ತಿಳಿವಲ್ದು ಹೋಗ್ಯಾರ ಸುಮುನ. ಸುಖದೇವ್ ಕಾಳಿಕ ದೇವಿ ಮಂದಿರಕ್ಕೋಗ್ಯಾನ, ತಾಯಿಗಂತನ ಮಾತು ಕೇಳಮ್ಮ ನೀನ, ತಾಯಿಗಂತನ ಮಾತು ಕೇಳಮ್ಮ ನೀನ. ಹಾಕಿಗೆ ಹಾದರೆ ನನ್ನ ಸರಿ ಲಗಣ, ನನ್ನ ತೇಲಿ ಕಡದಿಡ್ತೀನಿ ತಾಯಿ ನಿನ್ನ ಚರಣ, ನನ್ನ ತೇಲಿ ಕಡದಿಡ್ತೀನಿ ತಾಯಿ ನಿನ್ನ ಚರಣ.
ಆ ಗೆಳೆಯಾಗ ಕರಿಸ್ಯಾರ ಬಂದ ಹರಿಸೇನ, ಗೆಳೆಯನ ಮುಂದೇಳರ ಮಾತು ಮನಸ್ಸೇನ. ಮರುದಿನ ಹತವಾಳಿಗೆ ಕರ್ಕೊಂಡೋಗ್ಯಾನ, ತೋರ್ಸಂದ ಯಾರಕ್ಕೆ ಮನಸ್ಸಿಟ್ಟ ಎಣ್ಣ, ತೋರ್ಸಂದ ಯಾರಕ್ಕೆ ಮನಸ್ಸಿಟ್ಟ ಎಣ್ಣ. ತೋರ್ಸ್ಯಾನ ಶಾಂತಬಾಯಿ ಅವಳ ನಮ್ ಕರುಣ, ಮೊದಲೇ ಪ್ರೀತಿ ಹೆತ್ತೋ ಹಾಗೂ ಸುರು ಹುಡುಗಾನ, ಮೊದಲೇ ಪ್ರೀತಿ ಹೆತ್ತೋ ಹಾಗೂ ಸುರು ಹುಡುಗಾನ.
ಆ ಹಿರಿಯರು ಅಂದುಕೊಂಡರ ಮಡಮಂತ ಲಗ್ನ, ಇದು ಕೇಳಿ ಬಡ ಹಗಸುರು ಹಾಗ್ಯಾರ ಸುಮುನ. ಇದು ಕೇಳಿ ಹರಿಸೇನಗ ಮನಸೈತೋ ಕಿನ್ನ, ಗೆಳೆಯನಿಗಾಗಿ ಪ್ರೀತಿ ತ್ಯಾಗ ಮಾಡ್ಯಾನ, ಗೆಳೆಯನಿಗಾಗಿ ಪ್ರೀತಿ ತ್ಯಾಗ ಮಾಡ್ಯಾನ. ರಾಜಾಗಂತನ ಚಿಂತಿ ಬಿಡೋ ಮನಸ್ಸಿನ, ಅವಳಿಗೆ ತಂದು ನಿನಗ ಮಾಡ್ತೀನಿ ಲಗ್ನ, ಅವಳಿಗೆ ತಂದು ನಿನಗ ಮಾಡ್ತೀನಿ ಲಗ್ನ.
ಆ ಧರ್ಮಶೀಲ ರಾಜಗ ಹಿಂಗ ಹೇಳತಾನ, ಅಗಸುರು ಹುಡುಗಿಯ ಮ್ಯಾಲ ಮನಸ್ಸು ಮಾಡ್ಯಾನ. ಇದು ಕೇಳಿ ರಾಜಂದು ಮನಸ್ಸೈತೋ ಸಣ್ಣ, ನಾವು ರಾಜರು ಹೇಗ ಮಾಡಬೇಕು ಏನ, ನಾವು ರಾಜರು ಹೇಗ ಮಾಡಬೇಕು ಏನ. ಹಾದ ಚಕ್ರವರ್ತಿ ರಾಜರ ಮನೆತಾನ, ಅಗಸುರು ಹುಡುಗಿಗೆ ಹೆಂಗ ಮಾಡಬೇಕು ಲಗುಣ, ಹಗಸುರು ಹುಡುಗಿಗೆ ಹೆಂಗ ಮಾಡಬೇಕು ಲಗುಣ.
ಆ ಎಷ್ಟು ಹರಕಿ ಮಾಡಿ ಹಡದೀನಿ ಮಗನ, ಮಗ ಉಳಿದ್ರು ಸಾಕಂತ ಒಪ್ಕೊಂಡು ಬಿಟ್ಟಾನ. ಬಾರಿ ಜಲ್ಸದಲ್ಲಿಂದ ಐತೋ ಲಗ್ಗಾಣ, ಮೂವಾರು ಕಲ್ತುಕೊಂಡು ಬಂದರ ಮರುದಿನ, ಮೂವಾರು ಕಲ್ತುಕೊಂಡು ಬಂದರ ಮರುದಿನ. ದೇವಿಯ ಗುಡಿಗೆ ಮಾಡ್ಲಕ ದರ್ಶನ, ನಕ್ಕೊತವರಗ ಕುಂತರ ಸಂಭ್ರಮ ಏನ, ನಕ್ಕೊತವರಗ ಕುಂತರ ಸಂಭ್ರಮ ಏನ.
ಆ ಗೆಳೆಯ ಹೆಣತಿಗೆ ಸುಖದೇವ ಅಂತಾನ, ಹೊರಗೆ ಕೂಡರೆ ದರ್ಶನ ಮಾಡಿಕೊಂಡು ಬರ್ತೇನ. ಗುಡಿಯಾಗೋಗಿ ಸುಖದೇವ ದೇವಿಗಂತಾನ, ಹರಕಿ ಪೂರ್ತಿ ತಾಯಿ ಮಾಡಿದೇನೇನ, ಹರಕಿ ಪೂರ್ತಿ ತಾಯಿ ಮಾಡಿದೇನೇನ. ಹಾಕಿನ ಸಾರಿ ನಂದು ಹಾಗಿದ ಲಗ್ಗಣ, ತಲಿ ಕಡ್ದು ಕೊಡ್ತೇನಂತ ಮಾಡಿದ ಪ್ರಜ್ಞ, ತಲಿ ಕಡ್ದು ಕೊಡ್ತೇನಂತ ಮಾಡಿದ ಪ್ರಜ್ಞ.
ಆ ಟೊಂಕದಾಗಿದ ತಲುವಾರ ಎಳೆದುಕೊಂಡಾನ, ತೆಲಿ ಕಡ್ಕೊಂಡು ದೇವಿ ಪಾದಕ ಮಾಡಿದ ಹರ್ಪಾಣ. ಒದಲಾಡಿ ಸುಖುದೇ ಒಂದು ಒಂಟೊಯ್ತೋ ಪ್ರಾಣ, ತಾಸೈತೋ ಬರುವಲ್ಲ ಬಂತು ಹನುಮಾನ, ತಾಸೈತೋ ಬರುವಲ್ಲ ಬಂತು ಹನುಮಾನ. ಒಳಗೋಗಿ ನೋಡ್ಯಾನೋ ಗೆಳೆಯ ಹರಿಸೇನ, ಬಿಸಿ ರಕ್ತ ಚಿಮುತ್ತಿತ್ತು ಸನನಾನ ನಾನ, ಬಿಸಿ ರಕ್ತ ಚಿಮುತ್ತಿತ್ತು ಸನನಾನ ನಾನ.
ಆ ಈ ದೃಶ್ಯ ನೋಡಿಯ ಗೆಳೆಯ ಹರಿಸೇನ, ಬಟ್ಟಿ ತೊಯ್ದು ಯಾವ ಬೆವರಿನ ಸ್ಥಾನ. ಇದು ಎಂತದೈತಂತ ಹಾದ ಪರಿಸ್ಯಾನ, ಹವಳೆ ಸಿಕ್ಕರ ಯಾಕ ಕೊಯ್ಕೊಂಡ ಘೋಣ, ಹವಳೆ ಸಿಕ್ಕರ ಯಾಕ ಕೊಯ್ಕೊಂಡ ಘೋಣ. ರಾಜರು ಕೇಳಿದಾರ ಹೇಳಬೇಕು ಏನ, ಎಣ್ತಿ ಸಾರಿ ಹಿದರಬೇಕು ಮಾಡ್ತಾರ ಅನುಮಾನ, ಎಣ್ತಿ ಸಾರಿ ಹಿದರಬೇಕು ಮಾಡ್ತಾರ ಅನುಮಾನ.
ಆಹಾ ಅದೇ ತಲುವರ ತಗೊಂಡು ಕೊಯ್ಕೊಂಡ ಗೋಣ, ಗುಡಿಯೊಳಗ ಬಿದ್ದಾವೋ ಗೆಳೆಯರ ಹೆಣ. ಮದಿಮಗಳಿಗೆ ಯಾಕೋ ಬಂತೋ ಹನುಮಾನ, ಗುಡಿಯೊಳಗ ಹೋಗ್ಯಾಳ ಯದು ಹಾದೆ ಕ್ಷಣ, ಗುಡಿಯೊಳಗ ಹೋಗ್ಯಾಳೋ ಯದು ಹಾದೆ ಕ್ಷಣ. ಅವು ಹಾರಿ ಹೋಗ್ಯಾದೋ ನೋಡಿ ಎರಡು ಯಾಣ, ಹತಿ ಮಾವ ಕೇಳಿದರೆ ನಾ ಹೇಳಲೇನ, ಹತಿ ಮಾವ ಕೇಳಿದರೆ ನಾ ಹೇಳಲೇನ.
ಆಹಾ ದೇವಿಗಂತಳ ತಾಯಿ ಹುಳಿಯದಿಲ್ಲೇ ನಾನ, ನನಗಾಗಿ ಒಡೋದಾಡಿ ಸತರಂತರ ಜಾನ. ಒಡಕೊಂಡು ಸಾಯ್ಬೇಕು ಹಾಕಿ ಹಂಬೋತಾನ, ಪ್ರಚ್ಯತವಾಗೆಳ ತಾಯಿ ಸಾಯಿಬ್ಯಾಡಿ ನೀನ, ಪ್ರಚ್ಯತವಾಗ್ಯಳ ತಾಯಿ ಸಾಯಿ ಬ್ಯಾಡಿ ನೀನ. ಯಾಕ ಸತ್ತರ ತಾಯಿ ಗೊತ್ತಿಲ್ದೆ ನನ್ನ, ನನ್ನ ಮ್ಯಾಲೆ ಬರುತ್ತಾದ ಇರಬಾರ್ದೆ ನಾನ, ನನ್ನ ಮ್ಯಾಲೆ ಬರುತ್ತಾದ ಇರಬಾರ್ದೆ ನಾನ.
ಆ ಚಿಂತಿ ಬ್ಯಾಡ ಮಗಳೇ ಬೆನ್ನಿಗಿರುವೇನ, ರುಂಡ ಮುಂಡ ಜೋಡಿಸಿ ಜೀವ ತುಂಬುವೇನ. ರುಂಡ ಮುಂಡ ಜೋಡಿಸಿ ಇಟ್ಟ ತಕ್ಷಣ ಎದ್ದು ಕುಂತರ ಗೆಳೆಯರು ಜೀವ ತುಂಬಿ ಪ್ರಾಣ, ಎದ್ದು ಕುಂತರ ಗೆಳೆಯರು ಜೀವ ತುಂಬಿ ಪ್ರಾಣ. ಎಡವಟು ಹಾಗ್ಯದ ಹಲ್ಲಿ ತಿಳಿಲಿಲ್ಲ ಹಕಿನ, ರುಂಡ ಮುಂಡ ಬದಲಿಯಾಗ್ಯವು ಮಾಡಬೇಕೋ ಏನ, ರುಂಡ ಮುಂಡ ಬದಲಿಯಾಗ್ಯವು ಮಾಡಬೇಕೋ ಏನ.
ತಾಯಿ ತಪ್ಪಾಗ್ಯದ ಮಾಡಬೇಕೇ ಏನ, ಯಾರು ಸಾರಿ ಸಂಸಾರ ಮಾಡಲೇ ನಾನ. ಚಿಂತೆ ಮಾಡಬೇಡ ಮಗಳೇ ಕೇಳೆ ನನ್ನ ವಚನ, ಗಂಡನೇ ತಲೆ ಎದ್ದ ಅವನೇ ನಿನ್ನ ರಮಣ, ಗಂಡನೇ ತಲೆ ಎದ್ದ ಅವನೇ ನಿನ್ನ ರಮಣ. ಮಿದುಡು ಮಾನವನಿಗೆ ಕೊಡುತ್ತದೆ ಆಜ್ಞೆ, ಆತಾನೇ ನಿನ್ನ ಗಂಡ ಮಾಡವನಿಗೆ ಜೀವನ, ಆತಾನೇ ನಿನ್ನ ಗಂಡ ಮಾಡವನಿಗೆ ಜೀವನ.
ಆ ನಿಡಗುಂದಿ ಜೋಲಂ ಶಾಲೆ ಹಾನ ಸತ್ಯ ಶರಣ, ಆತಾಗ ನೆನಿತೀವ್ರಿ ಮನದಾಗ ದಿನ್ನ. ಹೊಸ ಹೊಸ ಕತಿಗಳು ಮಾಡಿ ಸೋದಾನ, ತತ್ವದ ಕತಿಗಳು ಮಾಡ್ತಾರ ಗಾನ, ತತ್ವದ ಕತಿಗಳು ಮಾಡ್ತಾರ ಗಾನ. ಬಸವಂತರಾಯ ಕಾವಿ ಜಿಲದಾಗ ಮೆರುದಾನ, ಸರಕರ ಕರೆಸಿ ಅವನಿಗೆ ಮಾಡ್ಯಾರ ಸನ್ಮಾನ, ಸರಕರ.